ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾಗಿದೆ Sadguru Ayurveda gram flour soap.
Fun fun Fundoos, fun fun Fundoos, ಮೋಜು ಮಸ್ತಿಗೆ ಇಲ್ಲಿದೆ ಪ್ಲೇಸ್. ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಬನ್ನಿ.
ಫಂಡೂಸ್ ವಾಟರ್ ಪಾರ್ಕ್, ಮಾರಿಕಣಿವೆ ಡ್ಯಾಂ ರಸ್ತೆ, ಹಿರಿಯೂರು, Chitradurga ಜಿಲ್ಲೆ.
ಶ್ರೀ ಸಾಯಿ ಮಕ್ಕಳ ಪ್ರಪಂಚ, ಸಾಯಿ ಕಿಡ್ಸ್ ವರ್ಲ್ಡ್.
ಶ್ರೀ ಸಾಯಿ ಮಕ್ಕಳ ಪ್ರಪಂಚ, ಶ್ರೀ ಸಾಯಿ ಕಿಡ್ಸ್ ವರ್ಲ್ಡ್.
GVTVಗೆ ಸ್ವಾಗತ. ನಾನು Hosadurga ರಾಘು.
Hosadurga ತಾಲೂಕಿನ ಗಡಿ ಗ್ರಾಮವಾದ ಮಾವಿನಕಟ್ಟೆ ಬಳಿ ಬರುವ ಜೋಡಿ ತುಂಬಿನಕೆರೆ ಗ್ರಾಮದ ಹಲವು ಗ್ರಾಮೀಣ ಪ್ರತಿಭೆಗಳ ಕನಸಿನ ಕೂಸು ಪಾರಿತೋಷಕ ಎಂಬ ಚಲನಚಿತ್ರದ ಪೋಸ್ಟರ್ ಇದೀಗ ಬಿಡುಗಡೆಯಾಗಿದೆ. ತುಂಬಿನಕೆರೆ ಗ್ರಾಮದ ಪ್ರದೀಪ್ ಎಂಬ ಉತ್ಸಾಹಿ ಯುವಕ ತನ್ನ ಕಾಲೇಜು ದಿನಗಳಿಂದಲೂ ಕೂಡ ಚಲನಚಿತ್ರ ನಿರ್ದೇಶನ ಮಾಡಬೇಕೆಂಬ ಕನಸನ್ನು ಹೊಂದಿದ್ದನು. ಈ ಕುರಿತು ತಾನೇ ವಿಶೇಷವಾಗಿ ಆಲೋಚಿಸಿ ಚಿತ್ರರಂಗದ ಹಲವು ತಂತ್ರಜ್ಞರನ್ನು ಸಂಪರ್ಕಿಸಿ ಸಹಾಯ ಕೋರಿದನು. ನಂತರ ತನ್ನ ಕನಸನ್ನು ಸಾಕಾರಗೊಳಿಸಲು ಸ್ಥಳೀಯ ಗ್ರಾಮದ ಸ್ನೇಹಿತರಲ್ಲಿ ಸಹಾಯ ಕೋರಿದಾಗ ಅವರೆಲ್ಲರೂ ಪ್ರದೀಪ್ ಕನಸಿಗೆ ಪೂರಕವಾಗಿ ಕೈಬಲಪಡಿಸಿದ್ದಲ್ಲದೆ ಕುಟುಂಬದವರು ಕೂಡ ಕೈಜೋಡಿಸಿದರು. ವಿಭಿನ್ನವಾದ ಕತೆ ಮತ್ತು ಸಂಭಾಷಣೆಯನ್ನು ರಚಿಸಿ ಚಿತ್ರ ನಿರ್ಮಾಣಕ್ಕೆ ಮುಂದಾದಾಗ ಹಲವರು ಪ್ರೋತ್ಸಾಹಿಸಿದರು. ಇದೀಗ ನಮ್ಮ ಐತಿಹಾಸಿಕ ಪರಂಪರೆಯನ್ನು ಬಿಂಬಿಸುವ ಕಥಾವಸ್ತುವನ್ನು ಹೊಂದಿರುವ ಪಾರಿತೋಷಕ ಚಲನಚಿತ್ರವು ಬಿಡುಗಡೆಗೆ ಸಿದ್ಧವಾಗಿದೆ. ಚಿತ್ರ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಪತ್ರಕರ್ತ ಹಾಗೂ ನಿರ್ದೇಶಕ ಪ್ರದೀಪ್ ರವರ ಸಂಬಂಧಿಯೂ ಆದ ತುಮ್ಮಿನಕೆರೆ ಬಸವರಾಜ್ರವರ ಮಾರ್ಗದರ್ಶನ ನಿರ್ಮಾಣ ಕಾರ್ಯದ ಯಶಸ್ಸಿಗೆ ಪೂರಕವಾಗಿದೆ. ಮೊನ್ನೆ ತಾನೇ Hosadurga ನಗರದ ದುರ್ಗಾ ಡ್ಯಾನ್ಸ್ ಝೋನ್ ಆವರಣದಲ್ಲಿ ಚಿತ್ರದ ಪೋಸ್ಟರ್ ಬಿಡುಗಡೆಯಾಗಿದ್ದು, ಈ ಕಾರ್ಯಕ್ರಮಕ್ಕೆ ಹಲವು ಗಣ್ಯರು, ಹಿತೈಷಿಗಳು ಸಾಕ್ಷಿಯಾದರು. ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಮುಖಂಡ ಗೂಳಿಹಟ್ಟಿ ಕೃಷ್ಣಮೂರ್ತಿ ಚಿತ್ರತಂಡಕ್ಕೆ ಶುಭಾಶಯ ಕೋರಿದರು.
Hosadurga ತಾಲೂಕಿನ ಇಂಥ ಒಂದು ಗ್ರಾಮೀಣ ಪ್ರತಿಭೆಗಳು ಇವತ್ತು ನಾವು ಸಹ ಸಿನಿಮಾವನ್ನ ಎಲ್ಲೋ ನಮ್ಮ ಕೈಗೆ ತೆಗೆದ ಆಕಾಶದ ಮುಗಿಲೆತ್ತರದಲ್ಲಿ ಯಾರೋ ಒಂದು ಹೀರೋಗಳು ಹೀರೋಯಿನ್ಗಳು ಮಾಡ್ತಾ ಇದ್ರಲ್ಲ ಆ ಸಿನಿಮಾಗಳನ್ನ ದೂರದಿಂದ ನೋಡ್ತಕ್ಕಂಥ ಒಂದು ಅವಕಾಶ ಇವತ್ತು ತುಂಬಾ ಹತ್ತಿರದ ನಮ್ಮುಡುಗರೆ ಮಾಡ್ತಕ್ಕಂಥದ್ದು ನಮಗೆ ವಿಶೇಷ ಸಂತೋಷ ಆಗ್ತಾ ಇದೆ. ಕಾರಣ ಇಷ್ಟೇ, ನಾವು ಚಿಕ್ಕಂದಿರಿದ್ದಾಗ ಒಂದು ಗುಡಿಸಲು ಮನೆಯಲ್ಲಿ ಒಂದು ಬಲ್ಪಿಗೆ ನೀರು ತುಂಬ್ತಾ ಇದ್ವಿ. ಅವಾಗ ರೀಲ್ಸ್ ಬರೋದು. ಆ ರೀಲ್ಸ್ ಅನ್ನ ಸೂರ್ಯನ ಕಿರಣಗಳಿಗಿಟ್ಟು ಚಿತ್ರಗಳನ್ನ ವೀಕ್ಷಿಸಿದಂತ ನಮ್ಮ ಬಾಲ್ಯದ ಜೀವನವನ್ನು ನಾನು ಈಗ ಜ್ಞಾಪಿಸ್ಕೊಂತೇನೆ ಬಂಧುಗಳೇ. ಆ ಒಂದು ಪರಿಕಲ್ಪನೆ ನಮ್ಮ ಪ್ರದೀಪ್ ಗೆಲ್ಲೋ ಅನ್ಸಿರ್ಬಹುದು. ಯಾಕೆ ನಾನು ನನ್ನ ಗೆಳೆಯರೊಟ್ಟಿಗೆ ಸಿನಿಮಾ ಜಗತ್ತನ್ನ ಕಾಣಬಾರ್ದು, ಇದರಿಂದ ಏನಾಗ್ಬೋದು ಅನ್ನೋ ಒಂದು ಪರಿಕಲ್ಪನೆಯ ಕೂಸೆ ಈ ಪಾರಿತೋಷಕ ಅಂತ ನಾನು ಭಾವಿಸ್ತೇನೆ. Chitradurga ಗಂಡು ಮೆಟ್ಟಿನ ನಾಡು ಅಂತ ನಮ್ಮ ಗೆಳೆಯ ಬಸವಣ್ಣವರು ಹೇಳಿದ್ರು. ಈ Chitradurga ಸಂಪತ್ಭರಿತ ನಾಡು, ಗಂಡು ಮೆಟ್ಟಿನ ನಾಡು ಹೌದು. ಹಾಗಾಗಿ ನಮ್ಮನ್ನ ಆಳ್ವಿಕೆ ಮಾಡಲಿಕ್ಕೆ, ನಮ್ಮ ಮೇಲೆ ದಾಳಿ ಮಾಡಲಿಕ್ಕೆ, ನಮ್ಮ ಕೋಟೆ ಕೊತ್ತಲಗಳನ್ನ ವಶಪಡಿಸಿಕೊಳ್ಳಿಕ್ಕೆ ಬಂದಿದ್ದು. ನಮ್ಮಲ್ಲಿ ಸಂಪತ್ತಿಲ್ಲ ಅಂದ್ರೆ ಯಾರಾದರೂ ನಮ್ಮ ಮೇಲೆ ದಾಳಿ ಮಾಡ್ತಾ ಇದ್ರ? ಹಾಕ್ತಾ ಇರ್ಲಿಲ್ಲ. ಅದು ಇತಿಹಾಸ. ಆ ಗತಿಸಿದ ಘಟನೆಗಳ ಸಾಕ್ಷಿ ಆಧಾರಗಳೇ ನಮಗೆ ಇತಿಹಾಸ ಆಗಿದೆ. ಅಂತ ಇತಿಹಾಸದ ಒಂದು ಗತಿಸಿದ ಘಟನೆಗಳನ್ನ ನೀವು ಸಾಕ್ಷೀಕರಿಸಲಿಕ್ಕೆ, ಮತ್ತೊಮ್ಮೆ ಆ ಗತ ವೈಭವವನ್ನ ನೆನೆಸ್ಲಿಕ್ಕೆ, ಇತಿಹಾಸದ ಪುಟಗಳನ್ನ ಮೆಲುಕಾಕ್ಲಿಕ್ಕೆ ಈ ಒಂದು ಕಾರ್ಯವನ್ನ ಮೆಚ್ಚಿ ಮಾಡ್ತಾ ಇದ್ದೀರಿ. ನಿಮಗೆ ಭಗವಂತ ಯಾವುದಾದ್ರಲ್ಲೂ ಒಂದು ಯಶಸ್ಸು ಕಂಡ್ರೆ, ಒಂದು ಶುಭ ಆದ್ರೆ, ಒಂದು ವಿಜಯ ಆದ್ರೆ, ಒಂದು ಪಾರಿತೋಷಕವನ್ನು ನಾವು ನೀಡ್ತೇವೆ. ನಿಮಗೂ ಸಹ ಈ ಒಂದು ಚಿತ್ರ ನಿಮ್ಮ ಎಲ್ಲಾ ಸ್ನೇಹಿತ ಬಳಗರು ಸಹ ಒಂದು ಕಷ್ಟಪಟ್ಟು ಮಾಡಿದಿರಾ, ನಿಮಗೆ ಅಂತ ಒಂದು ಪಾರಿತೋಷಕ ಭಗವಂತ ದಯಪಾಲಿಸ್ಲಿ, ಈ ಚಿತ್ರ ಯಶಸ್ಸನ್ನ ಕಾಣಲಿ, ನಿಮ್ಮೆಲ್ಲರಿಗೂ ಇದರಿಂದ ಸ್ಫೂರ್ತಿಯಾಗಿ ಇನ್ನಷ್ಟು ಸಹ ಎತ್ತರಕ್ಕೆ ನೀವೆಲ್ಲ ಬೆಳೀರಿ ಅಂತ ಆಶಿಸ್ತಾ ನನ್ನ ಕರೆಸಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸ್ತಾ.
ಪೋಸ್ಟರ್ ಬಿಡುಗಡೆ ಮಾಡಿ ಮಾತನಾಡಿದ ಉದ್ಯಮಿ ಸದ್ಗುರು ಪ್ರದೀಪ್ ರವರು ಚಿತ್ರತಂಡಕ್ಕೆ ಶುಭ ಹಾರೈಸಿದರು.
ಎಲ್ಲ GVTV ಸುದ್ದಿವಾಹಿನಿ ವೀಕ್ಷಕರಿಗೆ ಸದ್ಗುರು ಪ್ರದೀಪ್ ಮಾಡೋ ವಂದನೆಗಳು. ಈ ದಿನ ನಾವು Hosadurga ತಾಲೂಕಲ್ಲಿ ಇದೊಂದು ವಿಶೇಷವಾದ ಕಾರ್ಯಕ್ರಮ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ನಮ್ಮ ತುಂಬಿನಕೆರೆ ಗ್ರಾಮದ ಪ್ರದೀಪ್ ಅನ್ನೋ ಒಬ್ಬ ಯುವಕ ಮತ್ತು ಆ ಯುವಕನ ಜೊತೆಯಲ್ಲಿ ಒಂದು ತಂಡ, ಆ ತಂಡ ಎಲ್ಲ ಸೇರಿ ಒಂದು ಪಾರಿತೋಷಕ ಅನ್ನೋ ಒಂದು ಸಿನಿಮಾದ ಪೋಸ್ಟರ್ನ ಇವತ್ತು ಲಾಂಚ್ ಮಾಡಿದ್ದಾರೆ. ಆ ಪೋಸ್ಟರ್ ನೋಡಿದ್ರೇನೆ ನಮಗೆ ಸಿನಿಮಾಕ್ಕೆ ಹೋಗ್ಬೇಕು. ಇವತ್ತು ಪೋಸ್ಟರ್ ಏನಪ್ಪಾ ಅಂದರೆ ಒಂದು ಜನರಿಗೆ ಅಪ್ರೋಚ್ ಮಾಡುವಂಥ ಒಂದು ಮಾಧ್ಯಮ ಅದು. ಆ ಪೋಸ್ಟರ್ ನೋಡಿದ್ರೇ ಜನ ಒಂದು 50% ನಾನು ಈ ಚಲನಚಿತ್ರ ನೋಡಬೇಕು ಚಿತ್ರಮಂದಿರಕ್ಕೆ ಹೋಗಿ ಅನ್ನೋದು ಫಿಕ್ಸ್ ಆಗ್ತಾರೆ. ಇವತ್ತು ನಾನು ಅನೇಕ ದಿನಗಳಿಂದ ಚಿತ್ರಗಳನ್ನು ನೋಡ್ಕೊಂತ ಬಂದಿರೋದು, ಎಲ್ಲರೂ ಚಿತ್ರಗಳನ್ನ ನೋಡೇ ನೋಡಿರ್ತೀರ ಸಾಮಾನ್ಯವಾಗಿ. ಬಟ್ ಈ ಪೋಸ್ಟರ್ ಏನು ಇವತ್ತು ರಿಲೀಸ್ ಆಗಿದೆ, 100% ನನ್ನ ಅಭಿಪ್ರಾಯ ಏನಪ್ಪ ಅಂದರೆ, ಆ ಪೋಸ್ಟರ್ ನೋಡಿದ್ರೇ ನೀವೆಲ್ಲರೂ ಹೋಗಿ ಚಿತ್ರವನ್ನು ವೀಕ್ಷಣೆ ಮಾಡಬೇಕು ಅನ್ನೋ ಒಂದು ಆರ್ಟ್ ವರ್ಕ್ನ ಈ ಪೋಸ್ಟರಲ್ಲಿ ತೋರಿಸಿದ್ದಾರೆ. ಟೈಟ್ಲ್ ಭಾಳ ವಿಭಿನ್ನವಾಗಿದೆ, ಪಾರಿತೋಷಕ ಅನ್ನೋದು. ಈ ಪ್ರದೀಪ್ ಅವರಿಗೆ ನನ್ನ ಪ್ರದೀಪ್ ಕಡೆಯಿಂದ ವೈಯಕ್ತಿಕವಾಗಿ ಪ್ರದೀಪ್ ಅವರಿಗೆ ಅಭಿನಂದನೆಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಪಾರಿತೋಷಕ ಅನ್ನೋ ಒಂದು ಮೂವಿ ಮುಂದಿನ ದಿನಗಳಲ್ಲಿ ವ್ಯಾವಹಾರಿಕವಾಗಿಯೂ ಚೆನ್ನಾಗಾಗೋದ್ರ ಜೊತೆಯಲ್ಲಿ ರಾಜ್ಯ ಮಟ್ಟದ ಪಾರಿತೋಷಕನೂ ಅವ್ರಿಗೆ ಸಿಗಲಿ, ರಾಷ್ಟ್ರ ಮಟ್ಟದ ಪಾರಿತೋಷಕನೂ ಅವ್ರಿಗೆ ಸಿಗಲಿ ಅಂತೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಮಂಜುನಾಥ್ ನಿರ್ಮಾಣ ಸಾರಥ್ಯದಲ್ಲಿ ಪ್ರದೀಪ್ ತುಂಬಿನಕೆರೆ ನಿರ್ದೇಶನದಲ್ಲಿ ಮೂಡಿಬಂದಿರುವ ಈ ಚಿತ್ರಕ್ಕೆ ಶಂಕರ್ ಛಾಯಾಗ್ರಹಣವಿದ್ದು ಚಂದನ್ ಹೆಗ್ಡೆ ಸಂಗೀತ ಸಂಯೋಜಿಸಿದ್ದಾರೆ. ಸಂಕಲನ ಜಿತೇಂದ್ರ ಕುಮಾರ್ ಮತ್ತು ಕಲೆ ಶ್ರೀನಿವಾಸ್ ರೋಹಿತ್ ರವರದಾಗಿದ್ದು ಚಿತ್ರ ವಿಶೇಷವಾಗಿ ಮೂಡಿಬಂದಿದೆ ಎಂದು ನಿರ್ದೇಶಕ ಪ್ರದೀಪ್ ತುಂಬಿನಕೆರೆ ತಿಳಿಸಿದರು. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ನೆಚ್ಚಿನ GVTVಯ Raghu. ಈ ದಿನ ನಾವು ಹೊಸದುರ್ಗದ ರಾಕಿ ಡಾನ್ಸ್ ಝೋನ್ ಅಂದರೆ ರಾಕಿ ಡಾನ್ಸ್ ಸ್ಕೂಲ್ ಏನಿದೆ ಅಲ್ಲಿ ಒಂದು ವಿಶೇಷವಾದ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗ್ತಾ ಇದ್ದೇವೆ. ಏನಂತಂದರೆ ನಮ್ಮ ಮದಕರಿ ಕ್ರಿಯೇಷನ್ ಅಂದರೆ ಪ್ರದೀಪ್ ಮದಕರಿ ಅನ್ನೋ ಒಂದು ಕ್ರಿಯೇಷನ್ಸ್ ವತಿಯಿಂದ ನಿರ್ಮಾಣವಾಗ್ತಾ ಇರ್ತಕ್ಕಂಥ ಪಾರಿತೋಷಕ ಅನ್ನೋ ಒಂದು ಸಿನಿಮಾದ ಒಂದು ಪೋಸ್ಟರ್, ಆ ಟೈಟಲ್ ಪೋಸ್ಟರ್ನ ಲಾಂಚಿಂಗ್ನ ಇವತ್ತೊಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತು ಅಂತಲೇ ಹೇಳ್ಬೋದು. ಇವತ್ತು ನಮ್ಮ ಜೊತೆ ಆ ಒಂದು ಸಿನಿಮಾದನ್ನು ಕನಸು ಕಂಡು ಇವತ್ತು ಕಲ್ಪನೆಯನ್ನು ಸಾಕಾರಗೊಳಿಸ್ಕೊಳ್ತಾ ಇರ್ತಕ್ಕಂಥ ನಿರ್ದೇಶಕರಾಗಿ ಹೊರಹೊಮ್ಮುತ್ತಾ ಇರ್ತಕ್ಕಂಥ ಮೊದಲನೇ ಬಾರಿಗೆ ಅಂದರೆ ತುಂಬ ಚಿಕ್ಕ ವಯಸ್ಸಿನಲ್ಲಿಯೇ, ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ನಿರ್ದೇಶಕರಾಗಿ ತನ್ನ ಪದವಿಯನ್ನು ಅಲಂಕರಿಸ್ತಾ ಇರ್ತಕ್ಕಂಥ ನಮ್ಮ ಪ್ರದೀಪ್ ರವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಅವರ ಅನಿಸಿಕೆ ಅಭಿಪ್ರಾಯಗಳನ್ನು ಇದೀಗ ನಮ್ಮ ನೆಚ್ಚಿನ GVTVಯ ವಾಹಿನಿ ಎಲ್ಲ ವೀಕ್ಷಕರಿಗೆ ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಮೊದಲನೇದಾಗಿ ನಮಸ್ಕಾರ ಪ್ರದೀಪ್ ಅವರೇ.
ನಮಸ್ತೆ ಸರ್.
ನಮ್ಮ ಪ್ರದೀಪ್ ಅವ್ರದ್ದು ಪರಿಚಯವನ್ನು ಸ್ವಲ್ಪ ಮಾಡಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ಅವರೇ ಅವ್ರ ಪರಿಚಯವನ್ನು ಮಾಡ್ಕೊಳ್ತಾರೆ. ನಮಸ್ಕಾರ ಹೇಳಿ.
ಸರ್, ನನ್ನ ನೇಮು ಪ್ರದೀಪ್ ತುಂಬಿನಕೆರೆ ಅಂತ. ಇಲ್ಲೇ ಹೊಸದುರ್ಗದಲ್ಲೇ ಎಲ್ಲ ಎಜುಕೇಷನ್ ಮಾಡಿದ್ದು. ಇದಾದಮೇಲೆ ನನಗೆ ಮೊದಲಿಂದನೂ ಸಿನಿಮಾ ಮಾಡಬೇಕು ಅಂತ ಆಸೆ ಇತ್ತು. ಅಂದರೆ ಅವಾಗಿಂದನೂ ಕತೆ ಎಲ್ಲ ಬರ್ಕೊಂಡು ಬರ್ತಾ ಇದ್ದೆ. ಆದರೆ ಮನೇಲಿ ಎಜುಕೇಷನ್ ಮುಗಿಸ್ಕೊಂಡು ಹೋಗು ಅಂತಂದರು. ಆವಾಗ ನಾನು ಬೇರೆ ಬೆಂಗಳೂರಿಗೆಲ್ಲ ಹೋದೆ ಸಿನಿಮಾ ಕೆಲಸ ವರ್ಕ್ ಮಾಡೋಣ ಅಂತ. ಸ್ಟಾರ್ಟಿಂಗ್ ಯಾರೂ ಕೆಲಸ ಗೊತ್ತಿಲ್ಲ ಅಂತ ಯಾರೂ ಸೇರಿಸ್ಕೊಳ್ಳಿಲ್ಲ ಅಷ್ಟೊಂದು. ಸುಮ್ಮನೆ ಹೋಗೋದು, ಶೂಟಿಂಗ್ ನೋಡೋದು, ಈ ಥರ ನೋಡಿ ನೋಡಿ ಕಲಿತು. ಎಲ್ಲೂ ಅಸಿಸ್ಟೆಂಟ್ ಡೈರೆಕ್ಟರ್ ಅಂತ ಏನು ವರ್ಕ್ ಮಾಡಲಿಲ್ಲ. ಬಟ್ ಮೂವಿಗಳು ಹೋಗೋದು, ಕೆಲಸ ನೋಡೋದು, ಯಾವ ರೀತಿ ಮಾಡ್ತಾರೆ ಅಂತೆಲ್ಲ ನೋಡ್ಬಿಟ್ಟು ಸ್ವಲ್ಪ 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 ಕಲಿತೆ. ಅದಾದಮೇಲೆ ನನಗೆ ಯೂಟ್ಯೂಬು, ಗೂಗಲು ತುಂಬ ಹೆಲ್ಪ್ ಮಾಡ್ತು. ಅದರಿಂದ ಸ್ವಲ್ಪ ಇನ್ಫಾರ್ಮೇಷನ್ ತುಂಬ ಕಲೆಕ್ಟ್ ಮಾಡ್ತಿದ್ದೆ. ಅದಾದಮೇಲೆ ಸಿನಿಮಾ ಸ್ಟಾರ್ಟ್, ಒಂದು ಸಿನಿಮಾಗೆ ವರ್ಕ್ ಮಾಡಿದೆ ಹೋಗಿ. ಒಂದು ವೀಕ್ ವರ್ಕ್ ಮಾಡಿದೆ, ಅದು ಸಿನಿಮಾ ನಿಂತೋಗ್ಬಿಡ್ತು. ಆಮೇಲೆ ನಾನೇ ಒಂದು ಕತೆ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ದೆ ಸಿನಿಮಾ ಮಾಡಬೇಕು ಅಂತ ಒಂದು. ನಾವು ಫ್ರೆಂಡೆಲ್ಲ ಇಲ್ಲಿ ಸುತ್ತಾಡ್ತಿದ್ವಿ. ಹೊಸದುರ್ಗ ಕೋಟೆ ನಂಗೆ ತುಂಬ, ಕೋಟೆ ಅಂದರೆ ನನಗೆ ಹುಚ್ಚು ಜಾಸ್ತಿ ಸ್ವಲ್ಪ.
I mean ನನಗನ್ಸಿದ ಪ್ರಕಾರ ಈ ಒಂದು ಸಿನಿಮಾದ ಕತೆ ಯಾವ ಹಂದರದಲ್ಲಿ ಹೋಗುತ್ತೆ?
ಸರ್, ಇದು ಹಿಸ್ಟಾರಿಕಲ್ ಕತೆ ಇಟ್ಕೊಂಡು ಇನ್ಸ್ಪೈರ್ ಆಗಿರೋದು ಸರ್. ಅಂದರೆ ಈಗ ನಮ್ಮದು Chitradurga ಕೋಟೆಗೆ ಕಾವಲು ಕೋಟೆಗಳಿದ್ದಾವೆ, 4 ಗಡಿ ಠಾಣೆಗಳು ಅಂತ 4 ದಿಕ್ಕಲ್ಲೂ 4 ಇದ್ದಾವೆ. ದೊಡ್ಡೇರಿ ಕೋಟೆ, ಜಗಳೂರು ಕೋಟೆ, ಕಣ್ವಕುಪ್ಪ ಕೋಟೆ, Hosaudrga ಕೋಟೆ. ಅದರಲ್ಲಿ ನಮ್ಮ Hosaudrga ಕೋಟೆ ಬಂದ್ಬಿಟ್ಟು ಮೈಸೂರು ಕಡೆಯಿಂದ ಬರೋ ಏನಾದ್ರು ಹೈದರಾಲಿ ಈ ಥರ ಸೈನ್ಯ ಬಂದರೆ ತಡೆದು ಇಲ್ಲೇ ನಿಲ್ಲಿಸುತ್ತೆ, ಅಷ್ಟು ಶಕ್ತಿಶಾಲಿ ಕೋಟೆ ಇದು. ಇದಕ್ಕೆ ಪಾರಿತೋಷಿಕ ಅಂದರೆ ಅವ್ರು ಮಾಡಿದ ಸೇವೆಗೆ ಕೊಡ್ತಾ ಇರ್ತಾರೆ ದುರ್ಗದ ಕತೆ. ಇದನ್ನು ಇನ್ಸ್ಪೈರ್ ಆಗಿ ತೊಗೊಂಡು ಅವ್ರು ಇನ್ಸ್ಪೈರ್ ಆಗಿ ದುರ್ಗದ ಕೋಟೆ ಒಂದು ಸಲ ರಾಜರಿಗೆ ಖಡ್ಗವಾಗಿ ಕೊಡುತ್ತೆ ಒಂದು ಖಡ್ಗನ ಅಂತ ನಾನು ಕಲ್ಪನೆಯಲ್ಲಿ ತೊಗೊಂಡಿದ್ದಿದ್ದು. ಅವ್ರು ಬೇರೆ ಥರ ಕೊಡ್ತಿದ್ರು,
ನೀವು ಅಸ್ಯೂಮ್ ಮಾಡಿರ್ತಕ್ಕಂಥ ಕಥೆಯನ್ನು ನೀವು ಡೆವಲಪ್ ಮಾಡಿದ್ದೀರಾ.
ಡೆವಲಪ್ಮೆಂಟ್ ಮಾಡ್ಕೊಂಡಿರೋದು. ಈ ಕತೆ ನನಗೆ ತುಂಬ ತಿಳ್ಕೊಂಡಿದ್ದೆ, ಅಂದರೆ ಸರ್ಚಲ್ಲಿ ಹಿಸ್ಟ್ರಿ ಸರ್ಚ್ ಮಾಡ್ಕೊಂಡಿದ್ದೆ, ಅಲ್ಲಿ ತಿಳ್ಕೊಂಡಿದ್ದೆ ಯಾರ್ಯಾರು ಕಟ್ಟಿದ್ದು ಕೋಟೆ ಹೆಂಗೆ ಹೆಂಗೆ ಏನೇನು ಅಂತ. ಅದ್ರ ಬಗ್ಗೆ ಇಲ್ಲೇ ಹೊಸದುರ್ಗನಾದ್ರಿಂದ ಅದನ್ನು ನನಗೆ ತೋರಿಸ್ಬೇಕು ಅಂತ ಮೊದಲಿಂದನೂ ಹುಚ್ಚು ಜಾಸ್ತಿ ಇತ್ತು. ಅಂದರೆ ಬೇರೆ ಬೇರೆ ಕತೆ ಎಲ್ಲ ಮಾಡ್ಕೊಂಡಿದ್ದೆ. ಆದರೆ ಫಸ್ಟು ಸಿನಿಮಾ ನಾನು ಹೊಸದುರ್ಗದ ಕತೆ ಮಾಡಬೇಕು ಅಂತ ಈ ಕತೆ ಆರಿಸ್ಕೊಂಡಿದ್ದೆ ಸರ್.
ಓಕೆ, ತುಂಬ ಭರವಸೆನ ಇಟ್ಕೊಂಡು ಈ ಒಂದು ಉದ್ಯಮಕ್ಕೆ ಬರ್ತಾ ಇದ್ದಾರೆ. ಅಂದರೆ ಚಿತ್ರೋದ್ಯಮ ಅಂದರೆ ನಿಜವಾಗ್ಲೂ ಕೂಡ ತುಂಬ ಒಂದು ವಿಶಾಲವಾದಂಥ ಒಂದು ವೈಡ್ ರೇಂಜನ್ನು ಇರ್ತಕ್ಕಂಥ ಒಂದು ಪ್ರಪಂಚ. ಇಂಥ ಒಂದು ಪರಿಸ್ಥಿತಿಗೆ ಬಂದಾಗ ನಿಮಗೆ ಬ್ಯಾಕ್ಗ್ರೌಂಡ್ ಸಪೋರ್ಟ್ ಎಲ್ಲ ಯಾಕೆ ಸಿಗ್ತದೆ?
ಸರ್, ಬ್ಯಾಕ್ಗ್ರೌಂಡ್ ಸಪೋರ್ಟು ಫಸ್ಟಿಗೆ ನಾನು ಶಾರ್ಟ್ ಫಿಲಮ್ ಮಾಡ್ತಾಯಿದ್ದೆ. ಅಂದರೆ ನನಗೆ ಭಯ ಇತ್ತು, ಬೈತಾರೋ ಏನೋ ಅಂತ. ಈಗ ನಮ್ಮ ಮೊದಲು ನನಗೆ ನಮ್ಮ ಚಿಕ್ಕಪ್ಪ ಜಾಸ್ತಿ ಭಯ ಇತ್ತು, ಅವ್ರು ಸಪೋರ್ಟ್ ಮಾಡ್ತಾರೋ ಇಲ್ವೋ ಅಂತ. ಒಂದು ಸಲ ಮಾಡಿದ್ವಿ, ಅವ್ರು ಮಾಡಿದ ಮೇಲೆ ನಮಗೊಂದು ಭಯ, ಅವ್ರು ಮಾಡ್ತಾರೋ ಇಲ್ವೋ ಅಂತ. ಅದಾದಮೇಲೆ ಅವ್ರು ನನ್ನ ಬೆನ್ನಿಂದೆ ಸಪೋರ್ಟಿವ್ ಅವಾಗಿಂದ ನಿಂತಿದ್ರು. ಅಂದರೆ ಶಾರ್ಟ್ ಫಿಲಮಿಂದನೂ ನೀನು ಮಾಡ್ತೀಯಾ ಮಾಡು ಮಾಡು ಅಂತ ಸಪೋರ್ಟ್ ಮಾಡ್ಕೊಳ್ತಾ ಬರ್ತಾನೆ ಇದ್ರು. ನಮ್ಮ ಫ್ಯಾಮಿಲಿ ಸಪೋರ್ಟ್ ಇದೆ ಸರ್ ತುಂಬ. ನಮ್ಮ ದೊಡ್ಡಪ್ಪ ಆಗಲಿ, ನಾಗರಾಜ್, ನಮ್ಮ ಆಂಟಿ, ನಮ್ಮ ಚಿಕ್ಕಪ್ಪ, ಅಪ್ಪ ಅಮ್ಮ ಎಲ್ಲ ಸಪೋರ್ಟ್ ಮಾಡ್ತಾನೆ ಇದ್ದಾರೆ. ಅದರಿಂದನೇ ಮಾಡೋಕ್ಕೆ ಸಾಧ್ಯ ಅಂತ ನಾನು ಅಂದ್ಕೊಳ್ತೀನಿ.
ಓಕೆ, ನಿಮ್ಮದೊಂದು ಟೀಮು ಅಂದರೆ ದೇಸಿ ಪ್ರತಿಭೆಗಳ ಟೀಮ್ ಅಂತಲೇ ಹೇಳ್ಬೋದು. ನಾನು ನೋಡಿದಾಗ ಸುಮಾರು ಒಂದು 15ರಿಂದ 20 ಜನಗಳ ಟೀಮ್ ನಿಮ್ಮಲ್ಲಿದೆ. ಎಲ್ಲರೂ ಕೂಡ ಯೂತ್ಸ್, ಇನ್ನು 18, 20, 22 ವಯಸ್ಸಿನ ಒಂದು ತಂಡ ಇದೆ. ಈ ಒಂದು ತಂಡನ ಇಟ್ಕೊಂಡು ಯಾವ ರೀತಿ ಈ ಒಂದು ಸಿನಿಮಾನ ಕಂಪ್ಲೀಟ್ ಮಾಡ್ತೀರಾ ಅನ್ನೋ ಒಂದು ಭರವಸೆ ಇದೆ?
ಸರ್, ನಾನು ಫಸ್ಟಿಗೆ ಪ್ಲ್ಯಾನ್ ಮಾಡ್ಕೊಂಡು ಟೀಮ್ ಕಟ್ಕೊಂಡ್ರೆ ಸಿನಿಮಾ ಮಾಡೋಕ್ಕೆ ಕಾರಣ ಅಂತ ನಾನು ಫಸ್ಟಿಗೆ ತಿಳ್ಕೊಂಡಿದ್ದೆ. ಇಲ್ಲಾಂದರೆ ಒಬ್ಬನ ಕೈಯಲ್ಲಿ ಆಗಲ್ಲ ಸಿನಿಮಾ ಅಂದರೆ. ಅದಕ್ಕೆ ನಾನು ತುಂಬ ಸಿನಿಮಾ ವರ್ಕ್ ಮಾಡೋಕ್ಕೆ ಹೋದೆ. ಅಂದರೆ ಅಸಿಸ್ಟೆಂಟ್ ಡೈರೆಕ್ಟಾಗಿ ವರ್ಕ್ ಮಾಡಿದ್ರೆ 1 ಇಯರ್ ವರ್ಕ್ ಮಾಡಬೇಕಾಗತ್ತೆ ಒಂದು ಸಿನಿಮಾಗೆ. ನಾನು ಸಿನಿಮಾಗೆ ಹೋಗೋದು, ಅಲ್ಲಿ ಅಸಿಸ್ಟೆಂಟ್ ಡೈರೆಕ್ಟ್ ನಂತರ ಯಾರು ಬಂದಿರ್ತಾರೆ ಹುಡುಗರು ಹೊಸೊಬ್ರು, ಅವ್ರನ್ನೆಲ್ಲ ಪರಿಚಯ ಮಾಡ್ಕೊಳ್ಳೋದು. ಪರಿಚಯ ಮಾಡ್ಕೊಂಡು ನಂದು ಈ ಥರ ಪ್ಲ್ಯಾನ್ ಇದೆ, ಎಲ್ಲ ಸೇರ್ಕೊಂಡು ಮಾಡಬೇಕು ಹೊಸೊಬ್ರು ಅಂತ. ಹಿಂಗೆ 3-4 ಸಿನಿಮಾ ವರ್ಕ್ ಮಾಡಿ ಅದರ ಮೇಕಪ್ ಮ್ಯಾನು, ಅಸಿಸ್ಟೆಂಟ್ ಕ್ಯಾಮ್ರಾಮ್ಯಾನು ಎಲ್ಲ ಅಸಿಸ್ಟೆಂಟಾಗಿ ಯಾರ್ಯಾರು ಇದ್ದರು ಅವ್ರನ್ನೆಲ್ಲ ತೊಗೊಂಬಿಟ್ಟು ಟೀಮ್ ಕೊಟ್ಕೊಂಡೆ ಸರ್ ಮೊದಲು.
ಓಕೆ, ಈಗ ನಿರ್ಮಾಪಕರ ಸಹಕಾರ ಅಂದರೆ ನಿಮಗೆ ಈ ಒಂದು ಚಿತ್ರಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಮೂಲ ಅಂದರೆ ಒಂದು ಫೈನಾನ್ಷಿಯಲ್ ಫೀಡಿಂಗ್ ಇರ್ಬೋದು, ಯಾವ ಥರ ನೀವು ಅದನ್ನು ಇದು ಮಾಡ್ಕೊಳ್ತಾ ಇದ್ದೀರಾ?
ಸರ್, ನಂದು ಮೊದಲು ಫೈನಾನ್ಸ್ ಇರಲಿಲ್ಲ ನಮ್ಮ ಹತ್ರ. ಟೀಮೆಲ್ಲ ಮಾಡ್ಕೊಂಡಿದ್ದು ಫೈನಾನ್ಸ್ ಇರಲಿಲ್ಲ. ಅವಾಗ ಡಿಸ್ಕಷನ್ ಮಾಡಿದ್ವಿ, ಸ್ವಲ್ಪ ಅಮೌಂಟ್ ಬೇಕಾಗುತ್ತೆ ಅಂದರೆ ಟೀಮೆಲ್ಲ ಮಾಡ್ಕೊಂಡು ಅವ್ರ ಪೇಮೆಂಟು ಸ್ವಲ್ಪ ಕಮ್ಮಿ ಕಡಿಮೆ ಕಡಿಮೆ ಅಂತ ಹೇಳ್ಕೊಂಡು ರಿಕ್ವೆಸ್ಟ್ ಮಾಡಿ ಎಲ್ಲರಿಗೂ ಕೊಡ್ಸಿದ್ವಿ. ಯಾಕಂದರೆ ಎಲ್ಲರದು ಫಸ್ಟ್ ಸಿನಿಮಾ, ನಂತರ ಎಲ್ಲರಿಗೂ ಸಿನಿಮಾ ಮಾಡಬೇಕು ಅಂತ ಆಸೆ ಇತ್ತು. ಆವಾಗ ಮನು ಒಬ್ಬರು ಪರಿಚಯ ಆದರು ಆ ಸಿನಿಮಾಗೆ ಒಬ್ಬ ಮೇಯ್ನ್ ಕ್ಯಾರೆಕ್ಟ್ರಾಗಿ. ಅವಾಗ ಅವರು ಈ ಥರ ನಮ್ಮ ಅಣ್ಣ ಮಂಜುನಾಥ್ ಅಂತಿದ್ದಾರೆ, ನನ್ನ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ನಾನು ಆಗಿಂದ ಅವ್ರು 5 ವರ್ಷ ಆಗಿತ್ತು ಇಂಡಸ್ಟ್ರಿಗೆ ಬಂದು ಆಲ್ರೆಡಿ, ನಮ್ಮದ್ರಲ್ಲಿ ಅವ್ರು ಇದ್ದಿದ್ದು ಅವ್ರ ಸೀನಿಯರು. ನಮ್ಮ ಅಣ್ಣ ಇದ್ದಾರೆ, ನಮ್ಗೆ ಕೇಳೋಣ ಒಂದು ಮಾತು, ಸಪೋರ್ಟ್ ಮಾಡ್ಬೋದು ಅಂತ ಅವ್ರ ಅಣ್ಣನ ಹತ್ರ ಹೋದ್ವಿ. ಅವರು ಆಯ್ತು, ಅವ್ರಿಗೆ ಅಷ್ಟು ಗೊತ್ತಿಲ್ಲ ಸಿನಿಮಾ ಬಗ್ಗೆ, ನಮ್ಮ ಮೇಲೆ ಒಂದು ಭರವಸೆ ಇಟ್ಟು ನಂಬಿಕೆ ಇಟ್ಟು ಸಪೋರ್ಟ್ ಮಾಡಿದರು. ಈ ಥರ ನಮ್ಮ ಫ್ರೆಂಡ್ಸು ಸರ್ಕಲ್ ಎಲ್ಲರನ್ನೂ ಕೇಳ್ಕೊಂಡ್ವಿ, ಈ ಥರ ಮಾಡ್ತಿದ್ವಿ ಪ್ಲ್ಯಾನು, ನಿಮ್ಗೆ ಇಷ್ಟ ಆದರೆ ಸಪೋರ್ಟ್ ಮಾಡಿ ಅಂತೆಲ್ಲ ಕೇಳ್ಕೊಂಡ್ವಿ.
ಎಲ್ಲರೂ ಸಪೋರ್ಟ್ ಮಾಡಿದರು. ಅವ್ರ ಕೈಯಲ್ಲಿ ಎಷ್ಟೆಷ್ಟಾಗುತ್ತೋ ಅಷ್ಟು ಅಮೌಂಟ್ ಕೊಟ್ಟು ಈ ಸಿನಿಮಾ ಮಾಡೋಕ್ಕೆ ಸಪೋರ್ಟ್ ಮಾಡಿದರು.
ಓಕೆ, ಈ ಒಂದು ಪಾರಿತೋಷಕ ಸಿನಿಮಾ ಬಗ್ಗೆ ಸಾರ್ವಜನಿಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಇದು ನಿಮ್ಮ ಹೊಸದುರ್ಗದ ಕತೆ. ಈ ಸಿನಿಮಾ ನೀವು ಹೊಸದುರ್ಗದ ಕತೆ. ನಿಮಗೊಂದು ಮೆಸೇಜ್ ಅಂತ ಬಂದರೆ ಈ ಸಿನಿಮಾದಲ್ಲಿ ಅತಿ ಆಸೆ ನಾವು ಪಟ್ಟರೆ ನಮಗೆ ಸಿಗಲ್ಲ, ನಾವು ಕಷ್ಟಪಡಬೇಕು, ಅದು ನಮ್ಮ ಹಿಂದೆ ಬರಬೇಕು ಅಂತ ಒಂದು ಮೆಸೇಜ್ ಇರುತ್ತೆ. ವಾವ್ ಅಂತ ಹೇಳೋಕ್ಕಲ್ಲ ಸರ್, ಈಗ ದೊಡ್ಡ ಬಜೆಟ್ ಸಿನಿಮಾ ಅಲ್ಲ ನಮ್ಮದು, ಆ ರೇಂಜಿಗೆ ವಿಜುವಲ್ ಇರಲ್ಲ. ಒಟ್ಟು ಇಂಟ್ರೆಸ್ಟಿಗಾಗಿ ನಿಮಗೆ ಸ್ಟಾರ್ಟಿಂಗ್ ಕುತ್ಕೊಂಡ್ರೆ ಎದ್ದೋಗೋವರೆಗೂ ಒಂದು ಇಂಟ್ರೆಸ್ಟಿಂಗೇ ಹೋಗುತ್ತೆ, ಸಸ್ಪೆನ್ಸಲ್ಲೇ ಹೋಗುತ್ತೆ ಸಿನಿಮಾ. ಆ ಥರ ಕೂರಿಸ್ಕೊಂಡು ನೋಡುತ್ತೆ, ನಿಮ್ಮ ಮನರಂಜನೆ ಇರುತ್ತೆ ಸಿನಿಮಾದಲ್ಲಿ, ಸಸ್ಪೆನ್ಸ್ ಇರುತ್ತೆ, ಎಲ್ಲ ಕ್ಯಾರೆಕ್ಟರ್ ಇಷ್ಟ ಆಗ್ತದೆ, ನಿಮ್ಗೆ ಬೋರ್ ಆಗಲ್ಲ ಅಂತ ಹೇಳೋಕ್ಕೊಂದು ಇಷ್ಟಪಡ್ತೀನಿ ಸರ್.
ಓಕೆ, ಇದು ಈ ಒಂದು ಪಾರಿತೋಷಕ ಸಿನಿಮಾ ನಿರ್ದೇಶಕರಾದಂಥ ಪ್ರದೀಪ್ ಅವರ ಮಾತು. ಅವರ ಒಂದು ತಂಡ ಇವತ್ತು ತುಂಬಾ ಶ್ರಮಪಟ್ಟು ಹಲವು ದಿನಗಳಿಂದ ಕೆಲಸ ಮಾಡ್ತಾ ಇದೆ ಅಂತಲೇ ಹೇಳ್ಬೋದು. ಹಾಗೆ ಅವರಿಗೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇರ್ಬೋದು ಮತ್ತು ಫೈನಾನ್ಷಿಯಲ್ ಸಪೋರ್ಟ್ ಇರ್ಬೋದು, ಎಲ್ಲ ರೀತಿಯ ಸಹಕಾರವನ್ನು ಅವರ ಸ್ನೇಹ ವೃಂದ ಏನಿದೆ ಅವರೇ ಕೂಡ ಒಂದು ನಿರ್ಮಾಣದ ಜವಾಬ್ದಾರಿಯನ್ನು ಹೊತ್ಕೊಂಡು ಈ ಒಂದು ಚಿತ್ರವನ್ನು ಮುಗಿಸುವ ಹಂತಕ್ಕೆ ಬರ್ತಾ ಇದ್ದಾರೆ. ಇದೀಗ ಪೋಸ್ಟರ್ ಬಿಡುಗಡೆಯ ಖುಷಿಯಲ್ಲಿದ್ದಾರೆ. ಇದು ಮುಂದೆ ಚಿತ್ರರಂಗದಲ್ಲಿ ಚಿತ್ರಮಂದಿರಗಳಲ್ಲಿ ಪ್ರದರ್ಶನ ಆಗುವಂಥ ಒಂದು ಮುಂದಿನ ದಿನಗಳಲ್ಲಿ ತಮ್ಮ ಎಲ್ಲ ಪ್ರೀತಿಯ ಸಪೋರ್ಟನ್ನ ನಾವು ಈ ಒಂದು ವಾಹಿನಿ ಮೂಲಕ ಪ್ರದೀಪ್ ಮತ್ತು ಅವರ ತಂಡಕ್ಕೆ ಕೋರ್ತಾ ಇದ್ದೇವೆ, ಅವರ ಪರವಾಗಿ ಕೋರ್ತಾ ಇದ್ದೇವೆ. ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಮತ್ತೊಮ್ಮೆ ನಿಮಗೆ ಗಮನ ವಹಿಸೋದೇನೆಂದರೆ, ಪಾರಿತೋಷಕ ಚಲನಚಿತ್ರ ನಮ್ಮ ಹೊಸದುರ್ಗ ತಾಲೂಕಿನ ಪ್ರತಿಭೆಗಳು ಸೇರಿ, ಅಂದರೆ ನಮ್ಮ ಪ್ರದೀಪ್ ಅವರ ಸಾರಥ್ಯದಲ್ಲಿ, ಅಂದರೆ ನಿರ್ಮಾಣ ಸಾರಥ್ಯದಲ್ಲಿ, ನಿರ್ದೇಶನ ಸಾರಥ್ಯದಲ್ಲಿ ಮೂಡಿ ಬರ್ತಾ ಇರ್ತಕ್ಕಂಥ ಈ ಒಂದು ಪಾರಿತೋಷಕ ಚಿತ್ರವನ್ನು ತಾವೆಲ್ಲರೂ ಕೂಡ ವೀಕ್ಷಣೆಯನ್ನು ಮಾಡಿ, ಹಾಗೆ ಅವರಿಗೆ ನಿಮ್ಮ ಒಂದು ನೈತಿಕವಾದಂಥ ಒಂದು ಬೆಂಬಲವನ್ನು ಕೊಡಿ, ಅವರ ಮುಂದಿನ ಭವಿಷ್ಯಕ್ಕೆ ನಿಮ್ಮ ಒಂದು ಪ್ರೋತ್ಸಾಹವನ್ನು ನೀಡಬೇಕು ಅಂತ ಕೂಡ ನಾನು ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ಪ್ರದೀಪ್ ಅವರೇ, ನಿಮಗೂ ಮತ್ತು ನಿಮ್ಮ ಟೀಮ್ ಅವ್ರಿಗೆ ಪ್ರೀತಿಯ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. All the best, congratulations, ಒಳ್ಳೆಯದಾಗಲಿ.
ನಮಸ್ಕಾರ, ನನ್ನ ಹೆಸರು ಜ್ಯೋತಿಷ್ ಚೌಧರಿ ಅಂತ. ಈ ಪಾರಿತೋಷಕ ಹೆಸರು ನಮ್ಮ ಸ್ನೇಹಿತರು ಹೇಳಿದಾಗ ಅದು ಭಾಳ ಮನಸ್ಸಿಗೆ ಮುಟ್ಟುವಂಥ ಹೆಸರು. ಆ ಟೈಟ್ಲೇ ಚೆನ್ನಾಗಿದೆ. ಪಾರಿತೋಷಕ ಅನ್ನೋ ಹೆಸರು ಈ ಮೂವಿಗೆ ರಿಲೇಟೆಡ್ ಆಗಿದೆ. ಮತ್ತು ಈ ಟೈಟ್ಲು ಮತ್ತು ಇದು ಸಾಂಗ್ಸು ಮತ್ತು ಇದು ಏನದು ಇದೆಲ್ಲ ಪ್ರೋಮೋ ಎಲ್ಲ ನೋಡಿದಾಗ ಭಾಳ ಖುಷಿ ಆಯಿತು. ಈ ಆಲ್ the best, ಒಳ್ಳೇದಾಗಲಿ ಟೀಮ್ಗೆಲ್ಲ, ಆಲ್ the best. ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟಕ್ಕಿದು ಬೆಳೀಲಿ, ಒಳ್ಳೆ ಅವಾರ್ಡ್ಗಳು ಬರಲಿ. ನಮ್ಮ ಕಡೆಯಿಂದ ಆಲ್ the best, ಖುಷಿ.
GVTV ವೀಕ್ಷಕರಿಗೆ ನಮಸ್ಕಾರ. ಇವತ್ತು ಹೊಸದುರ್ಗದಲ್ಲಿ ಪಾರಿತೋಷಕ ಎಂಬ ಸಿನಿಮಾ, ಸ್ಥಳೀಯ ಕಲಾವಿದರನ್ನು ಒಳಗೊಂಡಂತಹ ಒಂದು ಅತ್ಯಂತ ಮೊನಚಾಗಿ ತೆಗೆದಂಥ ಸಿನಿಮಾ ಪೋಸ್ಟರ್ ಬಿಡುಗಡೆಯಾಗಿದೆ ನಮ್ಮ ದುರ್ಗಾ ಡ್ಯಾನ್ಸ್ ಇದರಿಂದ. ವಿಶೇಷವಾದಂಥ ಮೂವಿ ಏನು ಬಯಲುಸೀಮೆ ಅಂದರೆ Chitradurga ದ ಕೋಟೆಯನ್ನು ಕತೆಗಳನ್ನು ಒಳಗೊಂಡಂಥ ಸಿನಿಮಾ. ಆ ಒಂದು ಪಾರಿತೋಷಕ ಅನ್ನುವಂಥ ಒಂದು ಸಿನಿಮಾ ಒಂದು ಕಥಾವಸ್ತು ಬಹಳಷ್ಟು ಕ್ಯೂರಿಯಾಸಿಟಿಯನ್ನು ಹುಟ್ಟಾಕುತ್ತೆ. ಒಂದು ಖಡ್ಗ ಯಾರಿಗೆ ಸೇರಬೇಕು ಅನ್ನೋದನ್ನು ಕೊನೆಗೆ ಸಂದೇಶವನ್ನು ಕೊಡೋದ್ರ ಮೂಲಕ ಮನುಷ್ಯರಲ್ಲಿ ಮನುಷ್ಯ ಮನುಷ್ಯರಲ್ಲಿ ಸಾಮರಸ್ಯದ ಬದುಕಬೇಕು ಅನ್ನೋದನ್ನು ಸಂದೇಶವನ್ನು ಹೊತ್ತಂಥ ಸಿನಿಮಾ, ಒಂದು ವಿಶೇಷವಾದ ಸಿನಿಮಾ ಇವತ್ತು ರಿಲೀಸ್ ಆಗಿದೆ. ಪ್ರದೀಪ್ ತುಮ್ಮಿನಕೆರೆ ಅವರು ಮತ್ತು ಪ್ರದೀಪ್ ಮದಕರಿ ಕ್ರಿಯೇಷನ್ಸಲ್ಲಿ ಒಂದು ಸಿನಿಮಾವನ್ನು ಬಿಡುಗಡೆಗೊಳಿಸ್ತಿದ್ದಾರೆ. ಮುಂದಿನ ತಿಂಗಳಲ್ಲಿ ಅಂದರೆ ಡಿಸೆಂಬರ್ ಜನವರಿ ಒಳಗಡೆ ಬಿಡುಗಡೆ ಆಗುತ್ತೆ. ಒಂದು ವಿಶೇಷವಾದಂಥ ಕಥಾವಸ್ತುವನ್ನು ಒಳಗೊಂಡಿದೆ. ಎಲ್ಲರೂ ಕೂಡ ಥಿಯೇಟ್ರಿಗೆ ಹೋಗಿ, ನಾವು ಬರ್ತೀವಿ, ನೀವು ಬರ್ತೀವಿ, ಎಲ್ಲರೂ ಕೂಡ ಎಂಜಾಯ್ ಮಾಡೋಣ ಅಂತ ಹೇಳ್ಕೊಳ್ತೀನಿ.
ಚಿತ್ರಕ್ಕೆ ಪ್ರಾರಂಭಿಕ ಹಂತದಿಂದಲೂ ಬೆನ್ನೆಲುಬಾಗಿ ಸಹಕರಿಸಿದ ನವೀನ್, ಪ್ರವೀಣ್, ನಯನ್, ನಂದನ್, ವಿಷ್ಣು, ವೆಂಕಟೇಶ್ ಮತ್ತು ನಿರ್ದೇಶಕ ಪ್ರದೀಪ್ ತುಮ್ಮಿನಕೆರೆ, ಪೋಷಕರಾದ ಶ್ರೀಮತಿ ಸುಧಾ ಮತ್ತು ಮೂರ್ತಿಯವರು ಹಾಗೂ ಹಿತೈಷಿಗಳು ಪೋಸ್ಟರ್ ಬಿಡುಗಡೆ ಸಮಾರಂಭದಲ್ಲಿ ಭಾಗವಹಿಸಿದ್ದರು.
GVTV, ಇದು ನಿಮ್ಮ ಧ್ವನಿ.